ಅಮ್ಮ ಹಾ ಹೋಗ್ತಿದೆ ನೋಡಿ ಈಗಲೂ ಚಿತ್ರೀಕರಣದ ಸಮಯದಲ್ಲಿ ಪ್ರತ್ಯಕ್ಷವಾಗಿ ಕಂಡಂತಹ ನಾಗದೇವತೆ ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ನವೀನ್ ಗುರುಗಳು ಮತ್ತು ಅವರ ಧರ್ಮಪತ್ನಿಯಾದಂತಹ ಮಲ್ಲಿಕಾ ಅವ್ರನ್ನ ಮೊಡನೆ ಇದ್ದಾರೆ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ದೇವಸ್ಥಾನದ ಬಗ್ಗೆ ಇನ್ನ ಹೆಚ್ಚು ಮಾಹಿತಿಗಳನ್ನ ಇವತ್ತು ತಿಳ್ಕೊಳ್ಳೋಣ ಗುರುಗಳೇ ಜ್ಞಾನದೇವಿ ಅನ್ನೋದು ಅನ್ನೋದು ಹೆಸರೇ ಒಂದು ತುಂಬಾ ಅಪರೂಪವಾದಂತಹ ದೇವ್ರು ಏನಿಕಂದ್ರೆ ನಾವು ಸಾಮಾನ್ಯವಾಗಿ ಕಾಳಿಯಮ್ಮ ಆಗಿರ್ಬೋದು ಅಥವಾ ಚಾಮುಂಡೇಶ್ವರಿ ಪ್ರತ್ಯಂಗಿರಿ ಇದನ್ನ ತುಂಬಾ ಕೇಳ್ತೀವಿ ಆದ್ರೆ ಆ ಜ್ಞಾನದೇವಿ ಅನ್ನೋದು ಅಹ್ ಯಾವ ತರ ಗುರುಗಳೇ ಈ ದೇವ್ರು ಯಾವಾಗ ಯಾವ ರೂಪ ಇದ್ದು ದೇವ್ರದು ಅಮ್ಮ ಬಂದಿಲ್ಲ ಏನ್ ಗೊತ್ತಾ ಒಂದು ಪಾರ್ವತಿ ರೂಪನೇ ಇದು ಯಾವ ತರ ಒಂದು ವಿಶೇಷವಾಗಿ ಶ್ರೀ ಶಕ್ತಿ ಜ್ಞಾನ ದೇವಿ ಅಂದ್ರೆ ಶ್ರೀ ಅಂದ್ರೆ ಒಂದು ಹೆಣ್ಣು ಆ ಹೆಣ್ಣಿನ ಒಂದು ಸ್ವರೂಪ ಅಂದ್ರೆ ಹೆಣ್ಣಿನ ಒಂದು ಕಷ್ಟಗಳು ಅನ್ನೋವೆಲ್ಲ ಏನೇನಿರುತ್ತೋ ಅದನ್ನೆಲ್ಲ ಒಂದು ಒಳಗಡೆ ತಗೊಂಡಂತ ಒಂದು ನನ್ನ ತಾಯಿ ಆಗಿರ್ತಾಳೆ ತಿರು ಮತ್ತೆ ಜ್ಞಾನ ದೇವಿ ಅಂದ್ರೆ ಅಜ್ಞಾನನ್ನ ತೊರೆದು ಮತ್ತೆ ಜ್ಞಾನವನ್ನು ಕೊಡುವಂತ ಒಂದು ತಾಯಿ ಆಗಿರ್ತಾಳಮ್ಮ ಅದಕ್ಕೆ ಶ್ರೀ ಶಕ್ತಿ ಜ್ಞಾನದೇವಿಯಾಗಿ ಒಂದು ನೆಲೆಗೊಂಡಿದ್ದಾಳಮ್ಮ ಈ ಜಾಗದಲ್ಲಿ ಮತ್ತೆ ವಿಶೇಷವಾಗಿ ನಾವು ಕೇಳ್ಪಟ್ಟು ಕೇಳಿರೋ ಒಂದ್ ಪ್ರಕಾರವಾಗಿ ಎಲ್ಲೂ ಶ್ರೀ ಶಕ್ತಿ ಜ್ಞಾನ ದೇವಿ ಅಂತ ಎಲ್ಲೂ ಇಲ್ಲಮ್ಮ ಅದಕ್ಕೆ ಗುರುಗಳೇ ಆ ಗುರುಗಳ ಈ ದೇವಸ್ಥಾನದಲ್ಲಿ ವಿಶೇಷ ಅಂತ ಅಂದ್ರೆ ಇಲ್ಲಿ ಕಲ್ಲಲ್ಲಿ ಕೂತ್ಕೊಂಡ್ರೆ ಎಡಕ್ಕೆ ಬಲಕ್ಕೆ ತಿರುಗೋದು ಅನ್ನೋದಿದೆ ಯಾವ ತರ ಕಲ್ಲು ಏನು ಹಿನ್ನೆಲೆ ಅಮ್ಮ ಇದು ಬಂದಿ ಅಮ್ಮ ಬಂದ್ಬಿಟ್ಟು ಎಡಗೈ ವರ್ದಾಣಿ ಶ್ರೀ ಶಕ್ತಿ ಜ್ಞಾನದೇವಿ ಅನ್ನೋ ಅಮ್ಮ ಒಂದು ಎಡಗೈಯಿಂದ ಹೊರ ನೀಡುವಂತ ಅಮ್ಮ ಈ ಒಂದು ಕಲ್ಮು ಮೇಲೆ ಕುತ್ಕೊಂಡಾಗ ಏನಂದ್ರೆ ಅಮ್ಮ ಎಡಗಡೆ ತಿರ್ಸಿದ್ರೆ ತುಂಬಾ ವೇಗವಾಗಿ ಕೆಲಸ ಆಗುತ್ತಮ್ಮ ಬಲಗಡೆ ಏನಾದ್ರು ತಿರುಗಿಸ್ ಅಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ ಅಕಸ್ಮಾತ್ ಅದು ತಿರುಸ್ದೇ ಇಲ್ಲ ಕೆಲಸನೇ ಆಗೋದಿಲ್ಲ ಆ ಕೆಲಸ ಕೈ ಹಾಕ್ಬೇಡಿ ಅಂತ ಅಲ್ಲಿ ತಿಳ್ಸ್ಕೊಂಡ್ ಅಮ್ಮ ಇಲ್ಲೇನಾದ್ರು ತಿರ್ಗಿಸಿ ತಾದ್ಮೇಲೆ ಇಲ್ಲಿ ಅಕಸ್ಮಾತ್ ತಿರ್ಗ್ಸಿಲ್ಲ ಅಂದ್ರೂ ಇಲ್ಲೇ ಪ್ರಶ್ನೆ ಕಳೀತಾದ್ಮೇಲೆ ಈ ಹತ್ರ ಒಂದು ಮುಡುಕ್ ಕೊಡ್ತೀರಿ ಈ ಒಂದು ನಲವತ್ತೆಂಟರ ಒಂದು ದೇವಸ್ಥಾನ ಪ್ರದಕ್ಷಿಣೆ ಮಾಡ್ಬಿಟ್ಟು ವಿಶೇಷವಾಗಿ ಈ ಮರಕ್ಕ ಒಂದು ಅದು ಒಂದು ಶಕ್ತಿ ಆ ತರ ಒಂದು ಇದ್ ಮಾಡಿರ್ತೀರಮ್ಮ ಹೌದಮ್ಮ ಅದ ಅಮ್ಮನತ್ರ ಇಟ್ಟಿ ಅಮ್ಮನೊಂದು ಅಮ್ಮ ಅನ್ನೋದು ಅದಕ್ಕೆ ತಾಗಬೇಕು ಅದ್ರಿಂದ ಭಕ್ತರು ಅಮ್ಮನ್ನ ನಂಬ್ಕೊಂಡ್ ಬರುವಂತ ಭಕ್ತರಿಗೆ ಅದು ಸೇರ್ಬೇಕು ಅವ್ರ ಕಷ್ಟ ಪರಿಹಾರ ಆಗಬೇಕು ಅಂತ ಅದು ಅಮ್ಮನ ಹತ್ರ ಪೂಜೆಗೆ ಕೊಡೋದ ಇನ್ನೊಂದ್ ಏನಂದ್ರೆ ಕಲ್ಲಿನ ಮೇಲೆ ಕೇಳೋದು ಅದು ಈಗ ನಾವು ಹೇಳೋದಕ್ಕಿಂತ ಅವರ ಪ್ರಶ್ನೆಗೆ ಅವರೇ ಉತ್ತರ ತಗೊಳ್ಳೋದಾಗಿರತ್ತೆ ಅವರೇ ಸ್ವತಃ ಕೂತು ಕಲ್ಲಿನ ಮೇಲೆ ಅವರೇ ಉತ್ತರ ತಗೊಳ್ಳೋದು ಕೂತಾಗ ಅವ್ರಿಗೆ ಏನನ್ನೋದು ಅರ್ಥ ಆಗುತ್ತೆ ತಾನಾಗ್ ತಾನು ತಿರ್ಗ್ಸಕ್ ಆಗಲ್ಲ ಹೌದಾ ಅದು ಅದಾಗ ಉತ್ತರ ಉತ್ತರ ಆಗುತ್ತೆ ಇಲ್ಲ ಅನ್ನೋದು ಅದು ತಿರುಗೋದ್ರ ಮೂಲಕನೇ ಗೊತ್ತಾಗುತ್ತೆ ಆ ನಂತರ ಅದು ಎಡಗಡೆ ತಿರುಗ್ತು ಅಂದಾಗ ಒಂದು ಐದ್ ವಾರ ಮುಡುಪನ್ನ ಕಟ್ತಾರೆ ಅದು ಕ್ಲಿಯರ್ ಆಗುತ್ತೆ ಅಂತ ಬಲಗಡೆ ತಿರ್ಗದಾಗ ಒಂಬತ್ತು ವಾರ ಅನ್ನೋದು ಮುಡ್ಪು ಕಟ್ಬೇಕು ಬಲಗಡೆ ತಿರುಗ ಅಂದ್ರೆ ಎಲ್ಲಾ ಕಡೆಯಲ್ಲೂ ಕೂಡ ಬಲಕ್ಕೆ ತಿರುಗಿದ್ರೆ ಕೆಲಸ ಸುಗಮವಾಗಿ ಶೀಘ್ರ ಆಗುತ್ತೆ ಅಂತ ಹೇಳ್ತಾರೆ ಆದ್ರೆ ಇಲ್ಲಿ ಬಂದು ಒಂದ್ ಅಮ್ಮನೇಲಿ ಒಂಥರ ಇದು ವಿಸ್ಮಯವಾಗಿ ಇದಾಗಿರೋ ಹೆಣ್ಣು ಮಕ್ಕಳಿಗೆ ಅಂತಾನೆ ವಿಶೇಷವಾಗಿ ಇರುವಂತದ್ದು ಹೆಣ್ಣಿಗೆ ಸಂಬಂಧಪಟ್ಟ ಹಾಗೆ ಇರುವಂತದ್ದು ಈಗ ಏನಂದ್ರೆ ಹೆಣ್ಮಕ್ಳು ಏನೇ ಒಂದು ಕಾರ್ಯಗಳಂದ್ರು ಸ್ವಲ್ಪ ಅಡೆತಡೆಗಳನ್ನ ತುಂಬಾನೇ ಆಗ್ತಾ ಇರುತ್ತೆ ಹೌದು ಸೊ ಹಂಗಾಗಿ ಹೆಣ್ಮಕ್ಳಿಗೆ ಇದು ಅಂಕಿತವಾಗಿರ್ಬೇಕು ತುಂಬಾ ಅಂದ್ರೆ ಹೆಣ್ಮಕ್ಳಿಗೋಸ್ಕರ ಅಂತ ಅಮ್ಮ ನಡ್ಕೊಂಡು ಹೋಗ್ತು ಅಮ್ಮ ಅವ್ರು ಕಾರ್ ತಗೊಂಡಿದ್ದಾರೆ ಡ್ಯೂಟಿ ಬ್ರೇಕ್ ಮಾಡ್ಕೊಂಡ್ ಕೊಡ್ತೀನಿ ಅಂದಂಗಿತ್ತಂದ್ರೆ ಎಡಗಡೆ ಕೊಡಮ್ಮ ಇಲ್ಲ ಒಂದ್ ಸ್ವಲ್ಪ ಟೈಮ್ ತಗೊಂಡ್ತಂದ್ರೆ ಬಲ್ಗಡೆ ಕೊಡಮ್ಮ ಇನ್ನೊಂದ್ ಏನಂದ್ರೆ ಇದು ಒಂಬತ್ ವಾರ ಐದ್ ವಾರ ಮುಡುಕ್ ಕಟ್ತಾರಲ್ವಾ ಇದು ಅಮ್ಮನ ಒಂದು ಸನ್ನಿಧಿಗೆ ಆ ಒಂದು ಅಗ್ನಿ ಮೂಲೆಯಲ್ಲಿ ಇರೋಂತ ಮರ ಮೂಲವಾಗಿ ಅಮ್ಮ ಪ್ರಾರಂಭ ಆಗಿದ್ದು ಇಲ್ಲಿಂದ ಈ ಅಗ್ನಿ ಮೂಲೆಯಲ್ಲಿ ಇರೋದ್ರಿಂದ ಅವ್ರ ಕಷ್ಟ ಅನ್ನೋದು ಅಗ್ನಿಗೆ ಆಹುತಿ ಆಗುತ್ತೆ ಒಳ್ಳೆ ಒಂದು ಜೀವನಕ್ಕೆ ದಾರಿ ಸಿಗತ್ತೆ ಅಂತ ಈ ಮರ ಅಗ್ನಿ ಮೂಲೆಯಲ್ಲಿ ಇರೋದ್ರಿಂದ ಇದಕ್ ಮುಡುಕ್ ಕಟ್ಟಿದ್ರೆ ತುಂಬಾ ಒಳ್ಳೇದು ಎಲ್ಲಾ ಪ್ಲೇಸ್ ಗಳಲ್ಲೂ ಒಂದು ಆ ಆತರ ಇರತ್ತೆ ಸೊ ಇಲ್ಲಿ ಏನಂದ್ರೆ ಅಗ್ನಿ ಮೂಲೆಯಲ್ಲಿದೆ ಕಷ್ಟಗಳು ಅತಿ ವೇಗವಾಗಿ ಸುಟ್ಟು ಭಸ್ಮ ಆಗ್ಲಿ ಒಳ್ಳೆ ಒಂದು ಜೀವನದ ಕಡೆ ದಾರಿ ಸಿಗ್ಲಿ ಅಂತ ಅಗ್ನಿ ಮೂಲೆಯಲ್ಲಿರೋ ಮರಕ್ಕೆ ಮುಡುಕ್ ಕಟ್ತಾರೆ ಇನ್ನೊಂದ್ ಏನಪ್ಪಾ ಅಂದ್ರೆ ಈ ಒಂದು ಮರದಲ್ಲಿ ಹೂವು ಹೆಡೆ ತರಾನೇ ಕಾಣುತ್ತೆ ಹೆಡೆ ತರ ಇದೆ ಕೂಡ ಈ ಒಂದು ಸುತ್ತಮುತ್ತ ಈ ತರ ಮರ ಯಾವ್ದು ಇಲ್ವೇ ಇಲ್ಲ ಇದೊಂದು ಈ ಮರದ ವಿಶೇಷ ಇಲ್ಲಿ ಬಂದು ಗಾಟಿ ಮತ್ತೆ ನಂದಿ ಮಧ್ಯ ಭಾಗದಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರ ಒಂದು ದೇವಸ್ಥಾನ ಸಿಗತ್ತೆ ನಂದಿಗೆ ಬಂದು ನಂದಿ ಬಂದು ಶಿವ ಶಿವನ ಒಂದು ಹೆಸರಿನಲ್ಲಿ ನಂದಿ ಅಂತ ಪೂಜಿಸ್ತಾರೆ ಅದು ಬಂದು ಪಾರ್ವತಿ ಅಮ್ಮ ಅಮ್ಮ ಬಂದು ಪಾರ್ವತಿ ಸ್ವರೂಪ ಶಿವ ಪಾರ್ವತಿ ಸುಬ್ರಹ್ಮಣ್ಯ ಅಂದ್ರೆ ಒಂದು ಫ್ಯಾಮಿಲಿ ತರ ತಂದೆ ತಾಯಿ ಒಂದು ಮಗ ಅನ್ನೋ ಒಂದು ಸಂಬಂಧ ಇದೆ ಈಗ ಘಾಟಿಗೆ ಬಂದು ನಾಗದೋಷ ಇನ್ನೊಂದು ಆ ತರ ಮಾಡ್ತಾರಲ್ವಾ ಅಲ್ಲಿಗೆ ಬಂದು ಅಲ್ಲಿಂದ ಇಲ್ಲಿ ಬಂದು ಒಂದು ಪೂಜೆ ನಡ್ಸೋದ್ರಿಂದನೂ ಒಳ್ಳೇದಾಗುತ್ತೆ ಮತ್ತೆ ನಂದಿಯಿಂದ ನಂದಿಗೆ ಬಂದು ಅಲ್ಲಿ ಆ ಒಂದು ತಂದೆಯ ಒಂದು ಆಶೀರ್ವಾದ ತಗೊಂಡು ತಾಯಿ ಆಶೀರ್ವಾದ ತಗೊಂಡು ಮತ್ತೆ ಘಾಟಿಗೆ ಹೋಗೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ ತುಂಬಾನೇ ತುಂಬಾ ಒಳ್ಳೇದಾಗುತ್ತೆ ಬರುವಂತ ಭಕ್ತರಿಗೆನು ಕೂಡ ತುಂಬಾ ಅನುಕೂಲನೂ ಇದೆ ಯಾಕಂದ್ರೆ ಒಂದೇ ಒಂದು ದಾರಿಲಿ ಮೂರು ಒಂದು ದೇವಸ್ಥಾನಗಳು ಕೂಡ ಅವ್ರಿಗೆ ಸಿಗುತ್ತೆ ಅಮ್ಮ ಇದು ತರ ಅಂದ್ರೆ ಒಂದು ಕರಿಮೆಣಸು ಲವಂಗ ಬಿಳಿ ಸಾಸಿವೆ ಆಗಿದೆಯಮ್ಮ ಅಂದ್ರೆ ಬಿಳಿ ಸಾಸಿವೆಯಲ್ಲಿ ನಮ್ದು ಏನಂದ್ರೆ ಒಂದು ಕೆಟ್ಟದ್ದನ್ನೋದು ಅಂದ್ರೆ ಈ ಕೆಟ್ಟದ್ದು ಏನು ನಮ್ಮ ಹತ್ತಕ್ಕೆ ಸುಳಿಯೋದಿಲ್ಲ ಅಂತ ಅರ್ಥ ಒಂದು ಮೆಣಸಲ್ಲಿ ಬಂದ್ಬಿಟ್ಟು ಒಂದು ಕೆಡಕಾಗಬಹುದು ನಾನಾ ತರ ಒಂದು ಬೇರೆ ಬೇರೆ ತರ ಎಲ್ಲ ಇರುತ್ತಲ್ವಾ ಅದನ್ನೆಲ್ಲ ಒಂದು ಕೆಡಕನ ತೆಗಿಯಂತ ಒಂದು ಸ್ಫೂರ್ತಿಯಾಗಿ ಅದ್ ನಿಂತ್ಕೊಂಡಿರ್ತೇವೆ ಲವಂಗ ಏನಂದ್ರೆ ಅಟ್ರಾಕ್ಷನ್ ಅಂದ್ರೆ ನಮ್ಗೆ ಏನು ಕೆಲ್ಸಗಳಾಗ್ತಿರಲ್ಲ ಕಾರ್ಯಗಳಾಗ್ತಿರ್ಲಿಲ್ಲ ಹಣಕಾಸಿನ ಸಮಸ್ಯೆ ಆಗಿರುತ್ತೆ ಆ ತರ ಈ ತರ ಅನ್ನೋರ್ಕ ಲವಂಗ ಅನ್ನೋದು ಸ್ಫೂರ್ತಿ ಮಾಡುತ್ತಮ್ಮ ಅದಕ್ಕೆ ಮೂರು ಮಿಕ್ಸ್ ಮಾಡಿ ಆರೋಗ್ಯ ಆಗ್ಬೋದು ಆ ಒಂದು ಬೇರೆ ತರದ ಸಮಸ್ಯೆಗಳಾಗಬಹುದು ಹಣಕಾಸಿನ ಸಮಸ್ಯೆ ಆಗ್ಬಹುದು ಜೀವನದಲ್ಲಿ ಏನಿದೆಯೋ ಮನುಷ್ಯನಲ್ಲಿ ಅದೆಲ್ಲಾ ಒಂದ್ ಕಳೀಲಿ ಅಂತ ಮೂರನ್ನ ಅದ ಇದು ಇನ್ನೊಂದರ ವಿಶೇಷವಾಗಿದೆ ಯಾವತ್ತಂದ್ರೆ ಮನೆಯಲ್ಲಿ ತಗೊಂಡೋಗಿ ಒಂದ್ ದಿವಸ ಮುಂಚಾಗಿ ಪೂಜೆ ಮಾಡಿ ಮನೆಗೆಲ್ಲ ಒಂಥರ ನೀವು ಮನೇಲಿ ಮನೇಲಿಟ್ಟು ಪೂಜೆ ಮಾಡಿ ಇಲ್ಲಿ ತಗೊಂಬಂದ್ ಅರಿ ಹೋದಮ್ಮ ಈ ಕ್ಷೇತ್ರದಲ್ಲಿ ಬಂದಿ ಇದನ್ನ ಯಾವ್ದೇ ಕಾರಣಕ್ಕೂ ನಾವ್ ಕೊಡೋದಿಲ್ಲ ಅವರೇ ತಗೊಂಡಿ ಮಾಡ್ ಸ್ವತಃ ಹೌದಮ್ಮ ಹೌದು ಯಾಕೆ ಮನೆಯಲ್ಲೇ ಅಂದ್ರೆ ಮನೆಯಿಂದ ಕಳಿಬೇಕಲ್ವಾ ನಾವ್ ಇಲ್ಲೇ ಕೊಟ್ಬಿಟ್ರೆ ಮನೆಗಂದ್ ಹೆಂಗ್ ಕಳಿತೈತೆ ಮನೆ ಮನೆಗೆ ಉಳ್ಕೊಳುತ್ತೆ ನಮ್ಮ ಮನೆಯಲ್ಲಿ ಯಾವಾಗ ಆತರ ಒಂದು ಪೂಜೆ ಮಾಡಿ ಇದ್ ಮಾಡಿ ಆ ಇಲ್ಲಿ ಹರಿದು ಯಾವಾಗ ಹಚ್ತೇ ಕೆಡಕೆಲ್ಲ ಇಲ್ಲಿ ಅರೆ ಟೈಮಲ್ಲಿ ಕೆಡಕೆಲ್ಲ ಅದ್ರಲ್ಲಿ ಒಂದು ಇದರ ಆಗುತ್ತೆ ಅವಾಗ ಇಲ್ಲಿ ಹಚ್ಚಿದಾಗ ಏನಾರ ಇಲ್ಲಿ ಇಲ್ಲಿ ಎಲ್ಲ ಉಳ್ಕೊಳುತ್ತೆ ಅದ್ರಲ್ಲಿ ಅನ್ನೋ ಒಂದು ನಂಬಿಕೆ ಮೇಲೆ ಮಾಡ್ತಾರಂತ ಒಂದು ಜಾಗಮ್ಮ ಇದು ಮೊದಲನೇ ವಾರ ಹಚ್ಚದ ಅಥವಾ ವಾರ ಏನಕ್ಕೆ ಹಚ್ತಾ ಇರೋದು ಇದು ಎಷ್ಟು ದಿನ ಅಥವಾ ಎಷ್ಟು ವಾರ ಅಥವಾ ಒಂದೇ ಸಲ ಆಮೇಲೆ ಒಂಬತ್ತು ಇದೆ ಅಮ್ಮ ಒಂಬತ್ ಅಮ್ಮನ ಸುತ್ತನು ಎಂತಿದೆ ಇಲ್ಲಿ ಬಂದ್ಬಿಟ್ಟು ಅಮ್ಮ ಬಂದು ಸೆಂಟರ್ ತಗೊಂಡೋಗುತ್ತೆ ಇಲ್ಲಿಂದ ಸ್ಟಾರ್ಟ್ ಹೋಗಿ ಒಂಬತ್ತು ಇದ್ ಮಾಡ್ ನೆಕ್ಸ್ಟ್ ಇಲ್ಲೇ ಬಂದ್ ಹಚ್ತಾರೆ ಲಾಸ್ಟ್ ಇಲ್ಲಿಗೆ ಬಂದ್ ಹಚ್ಚಿದಾಗ ಲಾಸ್ಟ್ ಕೊನೆ ಕೊನೆ ಬಂದಾಗ ಇಲ್ಲೇನಂದ್ರೆ ಅಮ್ಮನವ್ರಿಗೆ ಒಂದು ಅರ್ಶಾ ಕುಂಕುಮ ಒಂದು ಮಳ್ಳಕೆ ಸಮೇತ ಒಂಬತ್ತು ಜನ ಮುತ್ತೈದ್ ಅರ್ಶನ ಕುಂಕುಮ ಕೊಡ್ಬೇಕಮ್ಮ ವಿಶೇಷವಾಗಿ ಇಲ್ಲಿ ನಡೆಯುವಂಥದ್ದು ಇದು ಅಂದ್ರೆ ಒಂಬತ್ತು ವಾರ ಬಂದ್ ಹಚ್ಬೇಕು ಹೌದಮ್ಮ ಶಕ್ತಿ ದೇವತೆಗಳಂತಾನೆ ಇಲ್ಲಿ ಪೂಜೆ ನಡೀತಿರೋದು ಶ್ರೀ ಶಕ್ತಿ ಅಮ್ಮನವರು ಒಂಬತ್ತು ದೇವರುಗಳಿಗೆ ಏನ್ ಕಟ್ತಾರೋ ಅದೇ ರೀತಿ ಒಂಬತ್ತು ಅಮ್ನವರ್ ಹೆಸರಲ್ಲೂ ಒಂದೊಂದ್ ವಾರ ಒಂದೊಂದ್ ವಾರ ಮಾಡ್ಕೊಳ್ತಾ ಬಂದಾಗ ಒಂಬತ್ತು ಆಶೀರ್ವಾದನು ಅವ್ರಿಗೆ ಫಲಿಸುತ್ತೆ ಯಾಕಂದ್ರೆ ಒಂದು ಕಾಳಿ ಬಂದಿ ಕೆಡುಕು ಅಂತ ಹೇಳ್ತಾರೆ ಒಂದು ಲಕ್ಷ್ಮಿ ಬಂದ್ಬಿಟ್ಟು ಒಂದು ಹಣಕಾಸಿನಿಂದ ಒಂದು ಇದು ಅಟ್ರಾಕ್ಷನ್ ತಗೊಂಡಂತೆ ಶ್ರೀ ಶಕ್ತಿ ಜ್ಞಾನದೇವಿ ಬಂದಿ ಅಜ್ಞಾನನೆಲ್ಲ ತೊರೆದಿ ಒಂದು ಇದ್ ಮಾಡಂತ ಒಂದೊಂದ್ ಅಮ್ನೋರ್ ಒಂದೊಂದ್ ತರ ಶಕ್ತಿಯಾಗಿ ನೆಲ್ಕೊಂಡಿರೋದಮ್ಮ ಅವ್ರ ಒಂದೊಂದು ಹಚ್ಚುವಾಗ ಅವ್ರು ಒಂದೊಂದು ಕರ್ಮ ಅನ್ನೋದು ಕಳೀತಾ ಹೋಗುತ್ತೆ ಒಂದೊಂದು ಸಮಸ್ಯೆ ಅನ್ನೋದು ಬಗೆಹರಿತಾ ಹೋಗುತ್ತೆ ಅಮಾವಾಸ್ಯೆ ಹುಣ್ಣಿಮೆಗೆ ಅಮ್ಮ ವಿಶೇಷ ಅಂದ್ರೆ ಹೋಮ ನಡೆಯುತ್ತೆ ಶಕ್ತಿ ಹೋಮ ಅಂತ ನಡೆಯುತ್ತೆ ಮತ್ತೆ ಅಮ್ಮನವರ ಮೆರವಣಿಗೆ ಇರತ್ತೆ ಆ ಹೋಮ ನಡಿಬೇಕಾದ್ರೆ ಈಗ ಕೆಲವು ಭಕ್ತರು ಹೋಮದಲ್ಲಿ ಭಾಗಿ ಆಗಿರ್ತಾರೆ ಇನ್ನು ಕೆಲವರು ಭಾಗಿ ಆಗಿರೋದಿಲ್ಲ ಎಲ್ಲರಿಗೂ ಸೇರಿ ಒಂದು ದೃಷ್ಟಿ ಅನ್ನೋದನ್ನ ಕೂಡ ಮಾಡಿಸ್ಕೋಬಹುದು ಹೋಮದಲ್ಲಿ ಅವ್ರಿಗೆ ನೀ ಉಳಿಸಿ ಆ ಒಂದು ಹಣ್ಣು ಕಾಯನ್ನ ಹೋಮಕ್ಕೆ ಅಗ್ನಿಗೆ ಸಮರ್ಪಣೆ ಹೋಮ ಹೋಮ ಅಂದ್ರೆ ರೀತಿ ಅದು ಅದು ಈಗ ಇಲ್ಲಿರೋದು ನವಶಕ್ತಿಯರು ಅಂತ ಆ ಶಕ್ತಿ ಹೋಮ ಅಂದ್ರೇನೆ ನವಶಕ್ತಿ ಅಮ್ಮನವರ ಹೋಮ ಅಂತ ಅಮ್ಮನವ್ರ ಹೋಮ ಆಗಿರೋದ್ರಿಂದ ಈಗ ಅಮ್ಮನವರು ಕೆಟ್ಟದ್ದನ್ನ ವೇಗವಾಗಿ ತಗೋತಾರೆ ಅನ್ನೋದ್ ಕಾರಣಕ್ಕೆ ಅವರನ್ನ ಶಕ್ತಿ ದೇವತೆಗಳು ಅಂತ ಅಂತಾರೆ ಹಾಗಾಗಿ ಅಲ್ಲಿ ದೃಷ್ಟಿ ಮಾಡಿಸಿ ಆ ಕೆಂದಕ್ಕೆ ಅರ್ಪಣೆ ಮಾಡೋದ್ರಿಂದ ಅವರು ಒಂದು ಪ್ರಾಬ್ಲಮ್ಸ್ ಅಲ್ಲೂ ಕೂಡ ಸ್ವಲ್ಪ ಕ್ಲಿಯರ್ ಆಗುತ್ತೆ ಯಾಕಂದ್ರೆ ಕೆಲವರು ಮುಂದೆ ನಿಂತು ಮಾಡುವಂತ ಸ್ಥಿತಿಯಲ್ಲಿ ಇರ್ತಾರೆ ಕೆಲವರು ಇರೋದಿಲ್ಲ ನಾವ್ ಇಲ್ಲಿ ಏನಂದ್ರೆ ಎಲ್ಲಾ ಒಂದು ಭಕ್ತಾದಿಗಳಿಗೂ ಅನುಕೂಲ ಆಗ್ಬೇಕು ಆ ಆ ಒಂದು ಕಾರಣಕ್ಕಾಗಿ ಆ ರೀತಿ ದೃಷ್ಟಿ ಮಾಡ್ತಾರೆ ಇದಾದ ನಂತರ ಮತ್ತೊಂದು ವಿಶೇಷವಾದಂತ ಸ್ಥಳ ಏನಪ್ಪಾ ಅಂದ್ರೆ ನಾಗಮ್ಮ ಒಂದು ನಾಗಮ್ಮನ ಸ್ಥಾಪನೆ ಸ್ಥಳ ಅಂತ ಇದೆ ಇದು ಏನ್ ವಿಶೇಷ ಅಪ್ಪ ಅಂದ್ರೆ ಇದು ಘಾಟಿಯಲ್ಲಿ ಯಾವ ರೀತಿ ಸರ್ಪದೋಷ ನಿವಾರಣೆ ಅನ್ನೋದನ್ನ ಮಾಡ್ತಾರೋ ಅದೇ ರೀತಿ ಇಲ್ಲೂ ಕೂಡ ಯಾಕೆ ಘಾಟಿ ಅಂದ್ರೆ ಅದು ಹಿಂದಿನಿಂದ ಬಂದಿರೋದಲ್ಲ ಇಲ್ಲಿ ಹೇಗೆ ಅದು ಲಿಂಕ್ ಆಗುತ್ತೆ ಅನ್ಕೋಬಹುದು ಏನಂದ್ರೆ ಇದು ಒಬ್ರು ಭಕ್ತರು ಬರ್ಬೇಕಾದ್ರೆ ಒಂದು ಸರ್ಪದ ಎಡೆ ಮೇಲೆ ಗಾಡಿ ಹತ್ತಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ ಅದು ಗೊತ್ತಿಲ್ಲ ಅವ್ರಿಗೆ ಮತ್ತೆ ಇಲ್ಲಿ ಅಮ್ಮನವ್ರ ಹತ್ರ ಉತ್ತರ ಕೇಳ್ಕೊಂಡು ಆದ್ಮೇಲೆ ಅಮ್ಮನವರು ಉತ್ತರದ ಪ್ರಕಾರ ಆ ಒಂದು ಯಾವ ಹಾವನ್ನ ಅವರು ಹತ್ತಿಸ್ಕೊಂಡ್ ಬಂದಿದ್ರು ಮತ್ತೆ ವಾಪಸ್ ಹೋಗಿ ಅದೇ ಹಾವನ್ನ ತಂದು ಅದಕ್ಕೆ ಸಂಸ್ಕಾರ ಯಾವ ರೀತಿ ಮಾಡ್ಬೇಕು ಆ ರೀತಿ ಎಲ್ಲಾ ಮಾಡಿ ವಿಧಾನಗಳನ್ನೆಲ್ಲ ಪಾಲಿಸ್ಕೊಂಡು ಅದನ್ನ ಇಲ್ಲಿ ಒಂದು ಮಣ್ಣು ಮಾಡಿರೋದಾಗಿದೆ ಮಣ್ಣ್ ಮಾಡಿರೋದು ಜಾಗ ಆದ್ರಿಂದ ನಾಗರ ಒಂದು ದೋಷ ಅನ್ನೋದು ವೇಗವಾಗಿ ನಿವಾರಣೆ ಆಗ್ತಾ ಇದೆ ಈಗ ಎಲ್ಲಾ ಕಡೆನು ನಾಗರ ದೋಷ ನಾಗರ ಕಲ್ಲು ಆ ರೀತಿ ಈ ರೀತಿ ಇದೇ ಇರುತ್ತೆ ಇಲ್ಲಿ ಬಂದು ಸ್ಪೆಷಲ್ ಆಗಿ ನಾಗರ ಒಂದು ಸರ್ಪನೇ ಈ ಒಂದು ಮಣ್ಣಲ್ಲಿ ಲೀನವಾಗಿದೆ ಆ ರೀತಿ ಆಗಿರೋದ್ರಿಂದ ಇಲ್ಲಿ ಬಂದು ನಾಗಮ್ಮನಿಗೆ ಹರಿಸ್ಕೊಂಡು ಒಂದು ಮೊಸರನ್ನದೇ ಬೇರೆ ಏನೂ ಇಲ್ಲ ಮೊಸರನ್ನದ್ ಹೆಡೆ ತಂದು ಒಂದು ಅವ್ರ ಕೈಲಾದಂತ ಒಂದು ನಾಗರ ಹೆಡೆ ತಂದು ಅವ್ರ ಕೈಯಾರೆ ಅವರೇ ಪೂಜೆ ಮಾಡ್ಕೊಂಡು ಹೋಗೋದ್ರಿಂದ ಅವ್ರು ಒಂದು ನಾಗರ ಸರ್ಪದ ದೋಷ ಪರಿಹಾರ ಸಿಗುತ್ತೆ ಸರ್ ಅಂದ್ರೆ ಇಲ್ಲಿ ಯಾವ ತರ ಅಂತ ಅಂದ್ರೆ ಎಲ್ಲಾ ದೇವಸ್ಥಾನಕ್ಕೂ ಕೂಡ ನಾವು ಹೋಲಿಕೆ ಮಾಡೋದಿಕ್ಕೆ ಹೋದ್ರೆ ಈ ದೇವಸ್ಥಾನದ್ದು ಹೆಸರಾಗಿರ್ಬೋದು ಅಥವಾ ಶಕ್ತಿ ಆಗಿರ್ಬೋದು ಅಥವಾ ಈ ದೇವಸ್ಥಾನದಲ್ಲಿ ಇರುವಂತಹ ಆಚಾರ ವಿಚಾರ ಎಲ್ಲವೂ ಕೂಡ ಬಹಳ ವಿಭಿನ್ನವಾಗಿದೆ ಅಂತಾನೆ ಹೇಳ್ಬೋದು ಹೌದು ಎಷ್ಟೋ ಭಕ್ತರು ಪಾಪ ಈಗ ನಾಗರ ಸರ್ಪ ಶಾಂತಿ ಮಾಡಿಸ್ಬೇಕು ಹೋಮಗಳು ಮಾಡಿಸ್ಬೇಕು ಎಲ್ಲ ತುಂಬಾನೇ ಕಷ್ಟ ಪಡ್ತಿದ್ದಾರೆ ಇರೋಂಥ ಭಕ್ತರು ಮಾಡಕ್ ಆಗ್ತಿದೆ ಕೆಲವ್ರ ಕೈಲಿ ಮಾಡಕ್ ಆಗ್ತಿಲ್ಲ ಅಂತ ಭಕ್ತರಿಗೆ ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಅಹ್ ಅಮ್ಮ ಇವಾಗ ನೀವು ಸಂತಾನ ಭಾಗ್ಯಕ್ಕಾಗಿರ್ಬೋದು ಅಥವಾ ಹೆಣ್ಮಕ್ಳ ಸಮಸ್ಯೆಗಾಗಿರ್ಬೋದು ನಾಗ ದೋಷ ಇದ್ದವ್ರಿಗೆ ಇದ್ರಲ್ಲಿ ಪರಿಹಾರ ಅಂತ ಹೇಳಿದ್ರಿ ಆ ಮುಂದೆ ಅಮ್ಮ ಮುಂದೆ ಅಂದ್ರೆ ಅವರು ಬರ್ತಾರೆ ಬಂದು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವ್ರು ಕೂಡ ಇಲ್ಲಿ ಸರ್ಪ ಸಂಚಾರಿ ಆಗಿರೋದ್ರಿಂದ ಇಲ್ಲಿ ಬಂದು ಒಂದು ಮಡಿಕೆಯಲ್ಲಿ ಅರ್ಶಿಣದ ನೀರನ್ನ ಹಾಕಿಸ್ಕೋತಾರೆ ಹಾಕಿಸ್ಕೊಂಡು ಇನ್ನೊಂದು ಹಾಕಿಸ್ಕೊಂಡ್ ತಕ್ಷಣ ಕಾಮಾಖ್ಯ ದೇವಿ ಅಂತ ಯಾಕಂದ್ರೆ ಅದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಇರುವಂತ ಒಂದು ಸ್ಥಾನ ಆಗಿದೆ ಅಲ್ಲಿ ಹೋಗಿ ಒಂದು ಮೂರ್ ತಂಬಿಗೆ ನೀರ್ ಹಾಕಿಸ್ಕೊಂಡು ಅಲ್ಲಿಂದ ಮತ್ತೆ ಬಂದು ಅಲ್ಲಿ ಕೆಂಪ ಕೆಂಪು ಅನ್ನದ್ದು ಎಡೆ ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ಮೇನ್ ಆಗಿರುವಂತದ್ದೇ ಮುಟ್ಟಿನ ಸಮಸ್ಯೆಗಳಾಗಿರುತ್ತೆ ಸರ್ಪದೋಷದಿಂದಲೂ ಇರುತ್ತೆ ಅನಾಕಾರಣ ಇರತ್ತೆ ಆಗ ಬಂದು ಅಲ್ಲಿ ಒಂದು ಕೆಂಪನ್ನ ಎಡೆ ಮಾಡಿ ಅಲ್ಲಿ ಎಡೆ ಅವ್ರ ಕೈಯಿಂದಾನೆ ಅದು ಕೂಡ ಹಾಕ್ತಾರೆ ಅಲ್ಲಿಂದ ಬಂದು ಇಲ್ಲಿ ನಾಗರ ತಂದು ಮೊಸರನ್ನದ ಹೆಡೆ ಹಾಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದ್ರಿಂದ ಅವ್ರ ಒಂದು ಕಷ್ಟ ಅನ್ನೋದು ಸಾಲ್ವ್ ಆಗುತ್ತೆ ಅಮ್ಮ ಇನ್ನೊಂದು ಬಂದು ಕಾಮಾತ್ಯ ದೇವಿ ಅನ್ನೋ ಹೆಸರಿಂದ ಏನ್ ಅಮ್ಮನವರಲ್ಲಿ ಉದ್ಭವ ಆಗಿದ್ದಾರೆ ಆ ಸ್ಥಳದಲ್ಲಿ ಸರ್ಪ ಸಂಚಾರ ಅನ್ನೋದು ಆಗಾಗ ನಡೀತಾ ಇರುತ್ತೆ ಭಕ್ತರು ಕೂಡ ತುಂಬಾ ಕಣ್ ತುಂಬಾ ನೋಡಿದ್ದಾರೆ ಮೊನ್ನೆ ಕೂಡ ಅಮಾವಾಸ್ಯ ದಿನದಂದು ಕೂಡ ಅಮ್ಮನವ್ರು ಮೆರವಣಿಗೆ ಮಾಡಿದಾಗ ಅಮ್ಮನವ್ರು ಹೋಗೋದಕ್ಕೂ ಅಲ್ಲಿ ಸರ್ಪ ಅನ್ನೋದು ಸಂಚಾರದಲ್ಲಿತ್ತು ಪೂಜೆ ಆಗ್ತಾ ಇರುತ್ತೆ ಆ ಒಂದು ನೀರನ್ನ ಹಾಕ್ಸ್ಕೊಳ್ಳೋದ್ರಿಂದ ಅವ್ರ ಒಂದು ಸರ್ಪ ಒಂದು ದೋಷ ಅನ್ನೋದು ನಿವಾರಣೆ ಆಗುತ್ತೆ ಬನ್ನಿ ವೀಕ್ಷಕ್ರೆ ಆ ಜಾಗ ಇವಾಗ ನಾವು ನಿಮ್ಗೆ ತೋರಿಸ್ತೀವಿ ಅಮ್ಮ ಕಾಮಾಕ್ಯ ದೇವಿ ಅಂದ್ರೆ ಇದೇನಾ ಹಾ ಇದೆ ಕಾಮಾಕ್ಯ ದೇವಿ ಅಮ್ಮನೋರ್ ಮೂಲ ಸ್ಥಳ ಅಂತ ನಾವಿಲ್ಲಿ ಅಮ್ನೋರ್ನ ಪೂಜಿಸ್ತಿದೀವಿ ಏನಮ್ಮ ಈ ದೇವಿಯ ವಿಶೇಷತೆಗಳು ಅದೇ ಹೇಳಿದ್ನಲ್ವಾ ಹೆಣ್ಣು ಮಕ್ಕಳ ಒಂದು ಅಂಗಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಸ್ಥಳ ಆಕಾರ ಅದೇ ರೀತಿ ಇರೋದ್ರಿಂದ ಇದು ಬಂದು ಹೆಣ್ಣು ಮಕ್ಕಳಿಗೆ ವಿಶೇಷ ಅಂದ್ರೆ ಮುಟ್ಟಿನ ಸಮಸ್ಯೆ ಗರ್ಭಕೋಶದ ಸಮಸ್ಯೆ ಸಂತಾನದ ಸಮಸ್ಯೆ ಆ ರೀತಿ ಇರೋದಕ್ಕೆಲ್ಲ ಇಲ್ಲಿ ಬಂದು ನೀರಾ ಹಾಕ್ಸ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಮಕ್ಕಳೇ ಇರೋರ್ಗೆ ಮಕ್ಕಳಾಗ್ತಿದೆ ಈ ಮುಟ್ಟಿನ ಸಮಸ್ಯೆ ಇರೋರು ಬೊಟ್ಟೆ ನೋವು ಸೊಂಟ ನೋವು ಇರೋರಿಗೆ ಕ್ಲಿಯರ್ ಆಗ್ತಾ ಇದೆ ಬಂದು ಶ್ರೀ ಶಕ್ತಿ ಹತ್ರ ಪೂಜೆ ನಡೆಸ್ಕೊಂಡು ಅಲ್ಲಿ ಒಂದು ಮಡಿಕೆ ನೀರು ಮಣ್ಣಿನ ಮಡಿಕೆಯಿಂದ ನೀರ್ ಹಾಕ್ಸ್ಕೋತಾರೆ ಅಲ್ಲಿಂದ ಬಂದು ಇಲ್ಲಿ ನೀರ್ ಹಾಕ್ಸ್ಕೊಂಡು ಒಂಬತ್ತು ಪ್ರದಕ್ಷಿಣೆ ಮಾಡಿಕೊಂಡು ಇಲ್ಲಿ ಕಾಳಿ ಅಮ್ಮನವ್ರ ಹತ್ರ ಒಂದು ಕೆಂಪು ಅನ್ನದ ಎಡೆ ಮಾಡಿ ಹಾಕಿ ಮತ್ತೆ ಅಲ್ಲಿ ಹೋಗಿ ನಾಗರಕ್ಕೆ ಪೂಜೆ ಕೆಂಪು ಅನ್ನದ ಎಡೆ ಅಂತ ಹೇಳಿದ್ರಿ ಅಮ್ಮ ಅದನ್ನ ಇಲ್ಲೇ ತಯಾರು ಮಾಡ್ಬೇಕಾ ಅಥವಾ ಏನಂದ್ರೆ ಇವಾಗ ಇಲ್ಲೇ ಮಾಡೋದ್ರಿಂದ ತುಂಬಾ ಅನುಕೂಲ ಯಾಕೆ ಅಂತಂದ್ರೆ ನಾವು ಕಷ್ಟ ಪರಿಹಾರ ಆಗ್ಲಿ ಅಂತ ಬರ್ತೀವಿ ಅದು ಕೂಡ ಆರ್ಟಿಫಿಷಿಯಲ್ ಆಗ್ಬಾರ್ದಲ್ವಾ ಅದು ಏನು ಒಂದು ಮಣ್ಣಿನ ಮಡಿಕೆ ಇಟ್ಟು ಹೊಲೆ ಹೊಲೆಯೊಂದು ಸಿದ್ಧ ಮಾಡಿ ಅದಕ್ಕೆ ಒಂದು ಸಂಸ್ಕೃತವಾಗಿ ಒಂದು ಪೂಜೆ ನಡೆಸಿ ಕಡ್ಡಿ ಹಚ್ಚಿ ಪೂಜೆ ಮಾಡಿ ನಂತರ ಮಡಿಕೆ ಇಟ್ಟು ಆ ಮಡಿಕೆಯಲ್ಲಿ ಅನ್ನ ತಯಾರಿ ಮಾಡೋದು ಮಡಿಕೆನಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಅನ್ನ ತಯಾರು ಮಾಡೋದು ಅಂತ ಆ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೇದು ಇಲ್ಲಿ ಹಾ ಹೋಗ್ತಿದೆ ನೋಡಿ ಈಗ್ಲು ನೋಡಿ ಈಗ್ಲೂ ಕೂಡ ಸರ್ಪ ಸಂಚಾರ ಅನ್ನೋದು ಹಾಕ್ತಿದೆ ನೋಡಿ ಹೀಗ್ ನಿಮ್ ಕಣ್ಣು ಮುಂದೆನೆ ಪ್ರತ್ಯೇಕ ಪ್ರತ್ಯಕ್ಷ ಒಂದು ಸಾಕ್ಷಿ ಅನ್ನೋದು ಸಿಗ್ತಾ ಇದೆ ಸರ್ಪ ಅನ್ನೋದು ಇದ್ರಲ್ಲಿ ಇದ್ದೇ ಇರುತ್ತೆ ಆಗಾಗ ಸಂಚಾರಕ್ಕೆ ಬರ್ತಾ ಇರತ್ತೆ ನಮ್ಕೊಂಡ್ ಭಕ್ತರಿಗೆ ಒಳ್ಳೇದಂತೂ ಹಾಗೆ ಆಗುತ್ತೆ ಅಮ್ಮ ಅಮ್ಮ ಇವಾಗ ನಾವು ಏನಂತಾರೆ ಅಂದ್ರೆ ವೀಕ್ಷಕರೇ ಈಗ ನೀವು ಕೂಡ ಲೈವ್ ಆಗೇನೆ ನೋಡುದ್ರೆ ನಾವು ಕೂಡ ಲೈವ್ ಆಗೇ ನೋಡಿದ್ವಿ ಹಾವಿನ ಮರಿ ಹಾವಿನ ಮರಿ ಅಂತ ಅಂದ್ರೆ ಅದ್ರದು ತಾಯಿ ಕೂಡ ದೊಡ್ಡ ಕೂಡ ಇಲ್ಲೇ ಇರುತ್ತೆ ಅಮ್ಮ ಅದೇನೂ ಆಗ್ರಹವಲ್ವಾ ಹೌದು ಪ್ರತಿದಿನ ಇಲ್ಲೇ ಇರುತ್ತೆ ಇರತ್ತೆ ಆದ್ರೆ ಅದು ಪೂಜೆ ಸಮಯಕ್ಕೆ ಅದಕ್ಕೆ ಸಂಬಂಧಪಟ್ಟ ಸಮಯಕ್ಕಷ್ಟೇ ಅದು ಹೊರಗೆ ಬಂದು ಒಂದು ದರ್ಶನ ಕೊಟ್ಟು ವಿನಾಕಾರಣ ಅದು ಬರೋದಿಲ್ಲ ವಿನಾಕಾರಣ ಅದು ಕಾಣೋದು ಕೂಡ ಇಲ್ಲ ಅದ್ನೇ ಅಲ್ವಾ ದೈವ ರಹಸ್ಯ ಹೌದು ಅನ್ನೋದು ಈಗ ನೋಡಿ ರಹಸ್ಯೋ ಮಾತಾಡ್ತಿದ್ರಿ ಈಗಷ್ಟೇ ಹೇಳ್ತಿದ್ದೆ ಇಲ್ಲಿ ಸರ್ಪ ಸಂಚಾರ ಅನ್ನೋದು ನಡೆಯುತ್ತೆ ಆ ನೀರನ್ನ ಹಾಕ್ಸ್ಕೊಳ್ಳೋದ್ರಿಂದ ಸ್ವಲ್ಪ ಒಂದು ಶಾಂತಿನೂ ಆಗುತ್ತೆ ಸರ್ಪ ದೋಷ ನಿವಾರಣೆ ಆಗುತ್ತೆ ಅಂತ ಹಾಗೆ ಸಡನ್ ಆಗಿ ಸರ್ಪ ಕೂಡ ನೀರಿನ ಹೊರಗು ನೀವೇ ನೋಡುದ್ರಿ ಅದು ಯಾಕಂದ್ರೆ ಇದು ವಿಸ್ಮಯ ಅಂತಾನೆ ಹೇಳ್ಬೋದು ಚಮತ್ಕಾರ ಅಂತಾನೆ ಹೇಳ್ಬೋದು ಯಾಕಂದ್ರೆ ಈಗ ನಾವೇನೋ ಹೇಳ್ಬೋದು ಅಂತ ಅನ್ಬಿಟ್ಟು ಆದ್ರೆ ಏನ್ ಗೊತ್ತಿರುತ್ತೆ ಅಲ್ವಾ ಇವಾಗ ನಾವು ಮಾತಾಡ್ತಿದ್ವಿ ಲೈವ್ ಅಲ್ಲಿ ನಮ್ ಕಣ್ಮುಂದಲೇ ಬಂದು ದರ್ಶನ ಕೊಟ್ಟಿದಾಗ ಆಯ್ತು ದೇವ್ರೆ ಬಂದು ದರ್ಶನ ಕೊಡ್ತೇನೋ ಕೊಟ್ಟಿದೆ ಅನ್ನಷ್ಟು ಒಂದು ನೆಮ್ಮದಿ ಅಂತಾನೆ ಹೇಳ್ಬೋದು ಏನಂದ್ರೆ ಕೆಲವ್ರು ಹೇಳ್ತಾರೆ ಎಲ್ಲಾ ಕಡೆನೂ ಹಾವ್ ಇರುತ್ತಲ್ವಾ ಎಲ್ಲಾ ಕಡೆ ಹುತ್ತ ಇರುತ್ತಲ್ವಾ ಅಂತ ಈಗ ಎಲ್ಲಾ ಕಡೆನೂ ಇರುತ್ತೆ ಅದು ನಿಜ ಹಾಗಂದ್ಬಿಟ್ಟೆ ಈಗ ಒಂದು ಮೂರನೇ ಟೈಮ್ಗೆ ಸಮಯಕ್ಕೆ ತಕ್ಕ ಹಾಗೆ ಎಲ್ಲಾ ಸರ್ಪಗಳು ಬಂದು ನಮ್ಮ ಹತ್ರ ನಿಲ್ಲೋದಿಲ್ಲ ಅದು ಆ ದೈವಕ್ಕೆ ಸಂಬಂಧಪಟ್ಟ ಹಾಗೆ ದೈವಾಂಶ ಇದ್ರೆ ಮಾತ್ರ ಆ ಸಮಯಕ್ಕೆ ಬಂದು ಅವ್ ಮತ್ತೆ ತುಂಬಾ ಸಮಯನೂ ನಮ್ಗೆ ವೀಕ್ಷಣೆ ಕೊಡಲ್ಲ ಆ ಸಮಯಕ್ಕೆ ಅವು ಬರ್ತವೆ ಕ್ಷಣಾರ್ಧದಲ್ಲಿ ಅವ್ ಹೊರಡ್ತವೆ ಈಗ ಅದೇ ಅಲ್ವಾ ಆಯ್ತು ಈಗ ನಾವು ಮಾತಾಡ್ತಿದ್ದಂಗೆ ಅದು ಕಾಣ್ಬೇಕು ಈಗ ಮೇಲೆಯಿಂದ ಹಿಂಗೆ ಇಲ್ಲಿ ಇಲ್ಲಿರೋಂತ ವಿಶೇಷನೆ ಅದು ಏನಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ನೀರರಿಯುತ್ತೆ ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯೋದ್ರಿಂದ ನಮ್ ಕಷ್ಟಾನು ಮುಳುಗುತ್ತೆ ಕಳಿಯುತ್ತೆ ಅನ್ನೋ ಒಂದೇ ಅರ್ಥ ಅದೀಗ ಪೂರ್ವದಿಂದ ಈಗ ಪಶ್ಚಿಮಕ್ಕೆ ಬಂದು ಹೋಗಿದ್ದು ಮತ್ತೆ